ಎಲ್ಲ ಸಿನಿಮಾ, ಎಲ್ಲ ಟಿವಿ ಶೋ ಎಲ್ಲದರಲ್ಲೂ ತೋರ್ಸೋದೇನೆಂದ್ರೆ, ನಿಮ್ಗೆ ಸಿಟ್ಟು ಬಂದ್ರೆ ಕಿರ್ಚಾಡ್ಬೇಕು, ಗೋಡೆಗೆ ಗುದ್ದಬೇಕು, ಯಾರಿಗೋ ಅಲ್ಲದಿದ್ರೂ ಯಾವ್ದಕ್ಕಾದ್ರೂ ಗುದ್ದಬೇಕು, ಏನನ್ನಾದ್ರೂ ಒಡೆದು ಹಾಕ್ಬೇಕು. ಇದೊಂದು ರೂಢಿ ಆಗ್ತಿದೆ. ಭಾವನೆನ ನಿಭಾಯಿಸೋ ದಾರಿ ಅದು ಅನ್ಕೋತಿದ್ದಾರೆ. ಹಲೋ, ಅಂಥ ಉದಾಹರಣೆಗಳನ್ನೇ ನೋಡಿ. ಜನರು ಭಾವನೆಗಳನ್ನ ನಿಭಾಯಿಸೋದೇ ಹಾಗೆ ಅನ್ಕೊಂಡಿದ್ದಾರೆ. ಇಲ್ಲ, ಭಾವನೆಗಳು ಕೈತಪ್ಪಿ ಹೋಗ್ತಿದ್ರೆ ಕಣ್ಮುಚ್ಚಿ ಬಾಯಿ ಮುಚ್ಚಿ ಒಂದು ಕಡೆ ಕೂತ್ಕೊಳ್ಳಿ. ಹೌದು, ಭಾವನೆಗಳನ್ನ ನಿಭಾಯಿಸಬೇಕಿರೋದು ಹೀಗೆ. ಭಾವನೆಗಳು ನಿಯಂತ್ರಣ ತಪ್ಪಿದ್ರೆ ಬಾಯಿ ಮುಚ್ಚಿ ಕಣ್ಮುಚ್ಚಿ ಒಂದು ಜಾಗದಲ್ಲಿ ಕೂತ್ಕೊಳ್ಳಿ, ಜಗತ್ತಿನ ಜೊತೆ ಗುದ್ದಾಡಬೇಡಿ. ಹಲೋ, ನಿಮ್ಗೆ ಕೊನೆ ಪಕ್ಷ ಇಷ್ಟಾದ್ರೂ ಜವಾಬ್ದಾರಿ ಇರಬೇಕು. ನಿಮ್ಮ ರಾಡಿಯನ್ನ ಜಗತ್ತಿಗೆ ಹರಡಬೇಡಿ. ಸರಳ ವಿಷಯ ಇಷ್ಟೇ. ಪ್ರತಿಯೊಬ್ಬರಿಗೂ ಸುಮ್ಮನೆ ನಿಶ್ಚಲವಾಗಿ ಕೂರೋದು ಗೊತ್ತಿದ್ರೆ ದಿನಕ್ಕೆ ಕೆಲವೇ ನಿಮಿಷ, ದೊಡ್ಡ ಆಧ್ಯಾತ್ಮಿಕ ಸಾಧನ ಏನಲ್ಲ, ನಿಶ್ಚಲವಾಗಿ ಕೂರೋದು. ಇದು ಸಾಧ್ಯವಾದ್ರೆ ಜಗತ್ತು ಹಲವು ರೀತಿಲಿ ಬದಲಾಗತ್ತೆ.